ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಮಾರುತಿಸಿಗೆ ಶಿಫ್ಟ್ ಅಲ್ಲ ಇದು ಹೌದು ಡೀಸೆಲ್ ಗಾಡಿ 2015 ಮಾಡೆಲ್ ಡೀಸೆಲ್ ವೇರಿಯಂಟ್ ಇದು ಆ ಡೀಸೆಲ್ ವೇರಿಯಂಟ್ 2015 ಮಾಡೆಲ್ 15 ಮಾಡೆಲ್ ಹೌದು ಸೆಕೆಂಡ್ ಓನರ್ ಹ ಬರಿ 65000 ಓಡಿದೆ ಗಾಡಿ ಅಷ್ಟೇ ಓಡಿರೋದು ಇದು ಹೌದು 65000 ಓಡಿ ಇದೆ ಅಷ್ಟೇ ಗಡಿಗಳು ಡಾಕ್ಯುಮೆಂಟ್ಸ್ ಎಲ್ಲ ನಿಂಗಿದೆ ಗಡಿದು ಎಲ್ಲಾ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸೇಮ್ ಆಯಿಲ್ ಚೇಂಜ್ ಎಲ್ಲಾ ಮಾಡ್ಸಿದೀವಿ ಮತ್ತೆ ಸರ್ವಿಸ್ ಮಾಡ್ಸಿದೀವಿ ಎಸಿ ಕಂಡೀಷನ್ ಇದ್ಯಾ ಹೌದು ಮ್ಯೂಸಿಕ್ ಸಿಸ್ಟಮ್ ಸ್ಪೀಕers ಎಲ್ಲಾ ವಸಾದಿದೆ ವಸಾದಾಗಿದೆ ಹೌದು ಎಲ್ಲಾ ವಸಾದಿದೆ ಮೇಲೆ ಲೋನ್ ಇದಲ್ಲ ಸರ್ ಗಡಿ ಮಲ್ಲ ಇಲ್ಲ ಲೋನ್ ಇಲ್ಲ ಫುಲ್ ಕ್ಯಾಶ್ ಇದೆ ಟೈರ್ ಕಂಡೀಷನ್ ಸರ್ ಗಡಿದು ಟೈರ್ ಅಲ್ಲ ಚೆನ್ನಾಗಿದೆ ಇದು ಬದಲಿಲ್ಲ ನೀಟಾಗಿ ಐತಲ್ಲ ಟೆನ್ ಟ್ರ್ಯಾಕ್ ಇದೆ ಇಲ್ಲ ಸರ್ 100%オリジナル ಇದೆ ಗಡಿ 20+ ಕೊಡೋದಲ್ಲ ಮೈಲೇಜ್ ಗಡಿ